ವೇದಗಳ ಜ್ಞಾನಕ್ಕೂ ಮಾನವನು ಸ್ವತಃ ಕಂಡುಕೊಂಡ ಜ್ಞಾನಕ್ಕೂ ವ್ಯತ್ಯಾಸವೇನು ಗೊತ್ತೇ? ವೇದಗಳ ಜ್ಞಾನ ಅಥವಾ ಆಧ್ಯಾತ್ಮಿಕ ಜ್ಞಾನ ಭಗವಂತನಿಂದ ಬಂದದ್ದು. ಅದು ಮನುಷ್ಯ ನಿರ್ಮಿತವಲ್ಲ. ಅದು ಸನಾತನ, ಎಲ್ಲ ಕಾಲದಲ್ಲಿಯೂ ಇರುವಂಥದ್ದು. ಈ ಸೃಷ್ಟಿಯ ಆರಂಭದಲ್ಲಿ ಶ್ರೀಕೃಷ್ಣನು ಅದನ್ನು ಬ್ರಹ್ಮದೇವರಿಗೆ ಉಪದೇಶಿಸಿದನು. ಆ ಬಳಿಕ ಅದು ಗುರು ಪರಂಪರೆಯ ಮೂಲಕ ನಮಗೆ ದೊರಕಿದೆ. ಹಾಗಾಗಿ ಅದು ಪರಿಪೂರ್ಣ ಜ್ಞಾನ. ಮನುಷ್ಯ ತನ್ನ ಜ್ಞಾನೇಂದ್ರಿಯಗಳ ಇತಿಮಿತಿಯಲ್ಲಿ ತನ್ನ ಸುತ್ತಮುತ್ತ ನಡೆಯುವುದನ್ನು ಗ್ರಹಿಸುತ್ತಾನೆ. ಮೇಲಾಗಿ ನಮ್ಮ ಬುದ್ಧಿಶಕ್ತಿಯು ಸೀಮಿತ. ಅವುಗಳನ್ನು ಬಳಸಿಕೊಂಡು ನಾವು ಪಡೆಯುವ ಜ್ಞಾನವೂ ಪರಿಪೂರ್ಣವಲ್ಲ. ಉದಾಹರಣೆಗೆ, ಈ ಜಗತ್ತಿನಲ್ಲಿರುವ ಎಲ್ಲಾ ಗ್ರಹಗಳ ಜ್ಞಾನ ನಮಗಿನ್ನೂ ಇಲ್ಲ. ಈ ಭೂಮಿಯ ಕುರಿತಾಗಿಯೂ ನಾವಿನ್ನೂ ಪೂರ್ಣವಾಗಿ ತಿಳಿದಿಲ್ಲ. ಆದರೆ ವೈದಿಕ ಜ್ಞಾನವು ಸಂಪೂರ್ಣ ಬ್ರಹ್ಮಾಂಡದ ಬಗ್ಗೆ ವಿಸ್ತಾರವಾದ ಮಾಹಿತಿಯನ್ನು ನೀಡುತ್ತದೆ. ಅದನ್ನೂ ಮೀರಿ ಭಗವಂತನ ಲೋಕದ ವರ್ಣನೆಯನ್ನು ಮಾಡುತ್ತದೆ. ಮಾನವನು ಪ್ರತಿದಿನ ವಿವಿಧ ಕ್ಷೇತ್ರಗಳಲ್ಲಿ ಏನಾದರೊಂದು ಹೊಸ ಸಂಶೋಧನೆ ಮಾಡುತ್ತಲೇ ಇದ್ದಾನೆ. ಇದರ ಅರ್ಥ ನಾವಿನ್ನೂ ಯಾವುದನ್ನೂ ಪೂರ್ತಿಯಾಗಿ ತಿಳಿದಿಲ್ಲ. ನಮ್ಮ ಜ್ಞಾನ ಬದಲಾಗುತ್ತಲೇ ಇದೆ. ಆದರೆ ಆಧ್ಯಾತ್ಮಿಕ ಜ್ಞಾನ ಪರಿಪೂರ್ಣವಾಗಿರುವುದರಿಂದ ಅದು ಎಂದಿಗೂ ಬದಲಾಗದ ಜ್ಞಾನ. ಉದಾಹರಣೆಗೆ, ಶ್ರೀಕೃಷ್ಣನು ಕೋಟ್ಯಾಂತರ ವರ್ಷಗಳ ಹಿಂದೆ ನುಡಿದ ಭಗವದ್ಗೀತೆ ಇಂದಿಗೂ ಮತ್ತು ಮುಂದೆಂದಿಗೂ ಪ್ರಸ್ತುತ. ಅದರ ಉಪದೇಶಗಳು ಈ ಭೂಲೋಕಕ್ಕೆ ಮಾತ್ರವಲ್ಲ, ಎಲ್ಲ ಲೋಕಗಳ ಜೀವಿಗಳಿಗೂ ಅನ್ವಯವಾಗುತ್ತವೆ. ಮನುಷ್ಯನ ಲೌಕಿಕ ಜ್ಞಾನವು ಕೇವಲ ದೈಹಿಕ ಅವಶ್ಯಕತೆಗಳನ್ನು ಪೂರೈಸುವುದಕ್ಕಷ್ಟೇ ಸೀಮಿತವಾಗಿದೆ. ಆಧ್ಯಾತ್ಮಿಕ ವಿದ್ಯೆಯು ಆತ್ಮ ಮತ್ತು ಪರಮಾತ್ಮನ ಜ್ಞಾನವನ್ನು ನೀಡಿ ನಮ್ಮನ್ನು ಜೀವನದ ಗೊಂದಲ ಮತ್ತು ಸಂಕಷ್ಟಗಳಿಂದ ಪಾರು ಮಾಡಿ ಮರಳಿ ಭಗವಂತನೆಡೆಗೆ ಕೊಂಡೊಯ್ಯುತ್ತದೆ. ಇಂತಹ ಶ್ರೇಷ್ಠ ಆಧ್ಯಾತ್ಮಿಕ ಜ್ಞಾನವಾದ ಭಗವದ್ಗೀತಾ ಯಥಾರೂಪವನ್ನು ನಾವೆಲ್ಲರೂ ಓದೋಣ. ಹರೇ ಕೃಷ್ಣ.